ಮೂರನೇ ಪ್ರಕಟಣೆ, ಅದು ಕೂಡ ಬಲ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿದ ಕಾರಣ ಬಹಳಷ್ಟು ಜನ ಎಲ್ಲ ಸದಸ್ಯರು ಸರಿಯಾದ ಟೈಮಿಗೆ ಬಂದು ಬಲ ಆಸಕ್ತಿಯಿಂದ ಚರ್ಚೆಯಲ್ಲಿ ಭಾಗವಹಿಸಿದ್ದೀರಿ. ಕೆಲವರು ಊಟ ಬಲ ಹುಚ್ಚಿದ್ದ ಕಾರಣ ಸ್ವಲ್ಪ ನಿದ್ದೆಗೆ ಹೋಗ್ತಾ ಇರೋ ಪರಿಸ್ಥಿತಿ ಕಾಣ್ತದೆ. ಅದಕ್ಕೆ ನಾನು ಗಡಿಬಿಡಿ ಮಾಡಬೇಡಿ, ನಾಳೆ ಅವ್ರಿಗೆ ಹೇಳ್ತೇನೆ, ಊಟ ಕೊಡುವಾಗ ನಿದ್ದೆ ಬರದ ಊಟ ಕೊಡಿ ಅಂತ ಹೇಳುವಂತ ಮಾತು ಹೇಳಲಿಕ್ಕೆ ಆಯ್ತು ಬಸ್.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಒಳ್ಳೆಯ ರುಚಿಕಟ್ಟಾದ ಊಟನ ಎಲ್ಲಾ ಸದಸ್ಯರು ಕೊಟ್ಟಿದ್ದಕ್ಕಾಗಿ ಎಲ್ಲಾ ಸದಸ್ಯರ ಪರವಾಗಿ ನಿಮಗೆ ಅಭಿನಂದನೆ.
ಇವತ್ತು ಮನೆ Thank you. ಈಗ Karnataka Souharda ಸಹಕಾರ ತಿದ್ದುಪಡಿ ಮನೆ ಮುಕ್ ಮನೆ ಮಂತ್ರಿಗಳು ಪ್ರಸ್ತಾವಿಸಿ ಪರ್ಯಾಲೋಚನೆ ಪ್ರಸ್ತಾವ.
ಸನ್ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ Karnataka Souharda ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಯಲೋಚಿಸಬೇಕೆಂದು ತಿದ್ದುಪಡಿಗಳೊಂದಿಗೆ ಮಂಡಿಸಲಾಗಿದೆ, ತಿದ್ದುಪಡಿಗಳೊಂದಿಗೆ ಸೂಚಿಸುತ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಏನು ಅಂತ ದೊಡ್ಡ ಅಮೆಂಡ್ಮೆಂಟ್ಗಳೇನಿಲ್ಲ. ಅದರಲ್ಲಿ ಏನು ಆಕ್ಟ್ಗೆ, ಮೇನ್ ಆಕ್ಟ್ಗೆ ತಂದಿದ್ದೀವಿ, ಅದರಲ್ಲಿರ್ತಕ್ಕಂಥದ್ದು ಕೆಲವುಗಳು ಮಾತ್ರ ತಂದಿರತಕ್ಕಂಥದ್ದು. ಇದರಲ್ಲಿ ಅಧ್ಯಕ್ಷ ಮುಖ್ಯವಾಗಿ ಮೂರು ವರ್ಷದ ಅವಧಿನಲ್ಲಿ ಒಂದು ವರ್ಷ ಇಲಾಖೆ ಆಡಿಟ್ ಮಾಡಬೇಕು ಅಂತ ಹೇಳಿದಿರಿ. ನಮ್ಮ ಮಾತನಾಡಿದಂಥವ್ರು ನಿಮ್ಮಲ್ಲಿ ಮ್ಯಾನ್ ಪವರ್ ಇಲ್ಲ, ಮಾಡಲಿಕ್ಕೆ ಕಷ್ಟ ಆಗ್ತದೆ, ಏನ್ ಮಾಡ್ತೀರಿ ಅಂತಕ್ಕಂಥದ್ದು ಪ್ರಮುಖವಾಗಿ ಪ್ರಸ್ತಾಪ ಮಾಡಿದಿರಿ. ನಾವೀಗಾಗಲೇ ಸುಮಾರು ಒಂದು ಮುನ್ನೂರ ತೊಂಬತ್ತು ಜನಕ್ಕೆ ನೇಮಕ ಮಾಡ್ತಕ್ಕಂಥದ್ದು ಮಾಡ್ತಿದ್ದೇವೆ. ನಾವು ಪೂರ್ತಿ ನಾವೇ ಆಡಿಟ್ ಮಾಡ್ತೀವಿ ಡಿಪಾರ್ಟ್ಮೆಂಟ್ನವರು ಅಂತ ಹೇಳಿ ಮಾಡ್ಬೋದಾಗಿತ್ತು. ಆದ್ರೆ ಅದು ಮಾಡದೇನೆ ಮ್ಯಾನ್ ಪವರ್ಗೋಸ್ಕರನೇ ಒಂದು ವರ್ಷ ಮಾತ್ರ ಮೂರು ವರ್ಷದಲ್ಲಿ ಮಾಡುವಂಥದ್ದು. ಮತ್ತೆ ಅರ್ಲಿಯೇ ಈ ನಮ್ಮ ಆಡಿಟ್ ಡಿಪಾರ್ಟ್ಮೆಂಟೇನೆ ಲೋಕಲ್ ಆಡಿಟ್ ಹೊರಟೋಗ್ಬಿಟ್ಟಿತ್ತು. ಅದನ್ನು ಕೂಡ ಕಳೆದ ಅವಧಿನಲ್ಲಿ ನಾನು ಅದನ್ನು ಮತ್ತೆ ಇಲಾಖೆಗೆ ತೆಗೆದುಕೊಂಡಿದ್ದೇವೆ. ಅಲ್ಲಿ ನಡೀತಕ್ಕಂಥದ್ದು ಕೆಲವು ಇಲಾಖೆಯಲ್ಲಿ ವರ್ಷಕ್ಕೊಮ್ಮೆ ಆಡಿ ಮೂರು ವರ್ಷದಲ್ಲಿ ಒಮ್ಮೆ ಮಾಡಿದ್ರೆ ಒಂದು ಸ್ವಲ್ಪ ಹಿಡ್ತಾ ಇರುತ್ತೆ ಅಂತಕ್ಕಂಥದ್ದು. ಯಾಕೆಂದ್ರೆ ಸಿ ಎಗಳು ಆಡಿಟ್ಟು ನಾವೆಲ್ಲ ನೀವೆಲ್ಲ ಒಪ್ತೀರಿ, ಯಾವ ಕ್ವಾಲಿಟಿ ಇದೆ ಏನಿದೆ ಅಂತಕ್ಕಂಥದ್ದು ಒಪ್ತೀರಿ. ಸಂಸ್ಥೆ ಹಿತದೃಷ್ಟಿಯಿಂದ ಅದೊಂದು ಪ್ರಮುಖವಾಗಿರ್ತಕ್ಕಂಥದ್ದು. ಮತ್ತೆ ಏನು ನಾಮಿನೇಷನ್ ಮಾಡೋದಿದೆ, ಅದನ್ನು ಕೂಡ ನಾನು ಈಗಾಗಲೇ ಇವರಾಗಿ ಹೇಳಿದ್ದೇನೆ, ತಾವು ಇದನ್ನು ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ತೇನೆ ಅಧ್ಯಕ್ಷ.
ಓಕೆ,
ಅಧ್ಯಕ್ಷರೇ, ಒಂದು ಒಂದು ಕ್ಲಾರಿಫಿಕೇಶನ್.
ಆಯ್ತು,
ಈಗ ಮಾನ್ಯ ಮಂತ್ರಿಗಳು ಅತ್ತೇನ ತಿದ್ದುಪಡಿ ಮಸೂದೆ ತಂದಾರ. ಈಗ ಅದು ಆಡಿಟಿನ ಬಗ್ಗೆ ಹೇಳಿದ್ರು. ಇಲ್ಲಿ ಕೋಆಪರೇಟಿವ್ ಸೌಹಾರ್ದ ಇದರಲ್ಲಿ ಆದಾಯ ತೆರಿಗೆ ಮತ್ತು ಇನ್ಕಮ್ ಟ್ಯಾಕ್ಸ್ ಎರಡೂ ಬರ್ತಾವ. ಎರಡೆರಡು ತಲೆ ನಾವು ಆಡಿಟ್ ಮಾಡಿಸ್ಬೇಕಾಗತ್ತೆ ಸೌಹಾರ್ದದಲ್ಲಿ. ಅದ್ರ ಬಗ್ಗೆ ಯಾವ ರೀತಿ ಮಾಡ್ಬೇಕು ಏನಪ್ಪ ಅಂಬೋದು ಒಂದು ಕ್ಲಾರಿಫಿಕೇಶನ್ ಮಾಡೋದು ಬೆಟರ್.
ಓಕೆ.
ಅಧ್ಯಕ್ಷರೇ, ನಮ್ಮ ಸದಸ್ಯರ ಗಮನಕ್ಕೆ ಎಲ್ಲ ಕಡೆನೂ ಅಷ್ಟೇ, ಚಾರ್ಟೆಡ್ ಅಕೌಂಟೆಂಟ್ ಮಾಡಲಿ, ಡಿಪಾರ್ಟ್ಮೆಂಟ್ನವ್ರು ಮಾಡಲಿ, ಒಂದು ಆಡಿಟ್ ರಿಪೋರ್ಟು ಮತ್ತು ಏಯ್ಟಿ ಪಿ ಎಕ್ಸಮ್ಷನ್ ವಾಪಸ್ಸು ತೆಗೆದುಕೊಂಡ್ಮೇಲೆ ಕೇಂದ್ರ ಸರ್ಕಾರ ಅದು ಇನ್ಕಮ್ ಟ್ಯಾಕ್ಸ್ ಫೈಲಿಂಗಿಗೆ ಬೇರೆ ಆಡಿಟರೇ ಮಾಡ್ತಾರೆ. ಅದಕ್ಕೆ ಎರಡು ಜನ ಮಾಡ್ತಾರೆ ಅಂತ ಅನ್ಕೊಳ್ಳೋದಿಲ್ಲ. ನಾವು ಯಾವ ವರ್ಷ ಇಲಾಖೆ ಆಡಿಟ್ ಮಾಡುತ್ತೆ ಆ ವರ್ಷ ನಿಮ್ಮ ಸಿ ಎ ಆಗಲಿ ಮತ್ತೊಬ್ಬರಾಗ್ಲಿ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ. ಮತ್ತೆ ಯಾವೆಲ್ಲ ಅರ್ಬನ್ ಬ್ಯಾಂಕ್ಸ್ ಇದಾವೆ ಸೌಹಾರ್ದದಲ್ಲಿ, ಅವಕ್ಕೂ ಕೂಡ ನಾವೇನ್ ಮಾಡ್ಲಿಕ್ಕಿಲ್ಲ. ಅದು ಪೂರ್ಣವಾಗಿ ರಿಸರ್ವ್ ಬ್ಯಾಂಕ್ನವರು ಸಿ ಎಗಳದ್ದು ಲಿಸ್ಟ್ ತರಿಸ್ಕೊಂಡು ಅವರೇ ಅದನ್ನು ನಾಮಿನೇಟ್ ಮಾಡಿ. ನಾವು ಸೌಹಾರ್ದ ಸಹಕಾರ ಸಂಘಗಳೇನಿದ್ದಾವೆ ಅವ್ರಿಗೆ ಮಾತ್ರ ಮೂರು ವರ್ಷದಲ್ಲಿ ಒಮ್ಮೆ ನಮ್ಮ ಇಲಾಖೆಯಿಂದ ಆಡಿಟ್ ಮಾಡ್ತೀವಿ.
ಓಕೆ,
ಸಭಾಧ್ಯಕ್ಷ ಸಭಾಧ್ಯಕ್ಷ ಸೌಹಾರ್ದ ಕಾನೂನು ತಿದ್ದುಪಡಿ ಮಾಡಬೇಕು ಅಂತೇಳಿ ಸರ್ಕಾರ ಬಂದ ಮೇಲೆ ಅನೇಕ ಪ್ರಯತ್ನಗಳು ಸಾಗಿ ಒಂದು ಸಬ್ ಕಮಿಟಿ ಮೂಲಕ ಅನೇಕ ರಿಪೋರ್ಟ್ಗಳನ್ನು ಕೂಡ ತಗೊಂಬಂತು.
ಸರ್. ಕಡೆ ನೋಡೋದೇ ಇಲ್ಲ.
ನಮಗಿರ್ತಕ್ಕಂಥ ಸೌಹಾರ್ದ ಇರ್ತಕ್ಕಂಥ ದೊಡ್ಡ ಪೆಟ್ಟು ಇಡೀ ರಾಜ್ಯದ ಸಹಕಾರಿ ಕ್ಷೇತ್ರಕ್ಕೆ ಇರ್ತಕ್ಕಂಥದ್ದು. ಸಹಕಾರಿ ಕ್ಷೇತ್ರ ಇಂಡಿಪೆಂಡೆಂಟ್ ಆಗಿ ಮಾಡಬೇಕು ಅಂತೇಳಿ ಕಾನೂನು ಬಂದಿರತಕ್ಕಂಥದ್ದು. ಆದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಇದು ಸ್ವಾತಂತ್ರ್ಯದ ಜೊತೆಗೆ ಸ್ವೇಚ್ಛಾಚಾರದ ಮಟ್ಟಕ್ಕೆ ಇವತ್ತು ಇಳಿದೋಯ್ತು. ಅದಕ್ಕೆ ಇದನ್ನು ತಿದ್ದುಪಡಿ ಮಾಡಬೇಕು ಅಂತಕ್ಕಂಥ ಬಯಕೆ ಆರಂಭ ಆಯಿತು. ಅದಕ್ಕೆ ಸಹಕಾರಿ ಸಚಿವರಲ್ಲಿ ನನ್ನ ವಿನಂತಿ ಇಷ್ಟೇ, ಇದು ಸಾಕಷ್ಟು ಬಾರಿ ಇಡೀ ದೇಶದಲ್ಲಿ ಏಳು ಕಡೆ ಏಳು ರಾಜ್ಯದಲ್ಲಿ ಸೌಹಾರ್ದ ಕಾಯ್ದೆ ಇದೆ. ಏಳು ರಾಜ್ಯದಲ್ಲಿ ಒಂದು ರಾಜ್ಯವನ್ನು ಹೊರತುಪಡಿಸಿದರೆ ಮತ್ತೆಲ್ಲೂ ಕೂಡ ಸಹಕಾರಿ ಪ್ರತ್ಯೇಕವಾದಂಥ ಯೂನಿಯನ್ ಇಲ್ಲ. ಪ್ರತ್ಯೇಕವಾದಂಥ ಯೂನಿಯನ್ ಇರತಕ್ಕಂಥದ್ದು ಕರ್ನಾಟಕದಲ್ಲಿ ಮಾತ್ರ. ನಾವು ತಿದ್ದುಪಡಿ ಸಮಿತಿಯನ್ನು ಕೂಡ ಇದನ್ನು ಸೂಚಿಸಿದ್ದೇವೆ. ಸಹಕಾರಿ ಸಂಘದ ಅಧೀನದೊಳಗೆ
ಯೂನಿಯನ್ ಅಲ್ಲ, ಫೆಡ್ರಲ್ ಫೆಡ್ರಲ್ ಯೂನಿಯನ್ ಅಲ್ಲ, ಫೆಡ್ರಲ್.
ಫೆಡರೇಷನ್ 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 ಸರ್ಕಾರಿ ಸಹಕಾರಿ ಸಂಘದ ರಿಜಿಸ್ಟ್ರೇಷನ್ ಕೈಯೊಳಗೆ, ರಿಜಿಸ್ಟ್ರಾರ್ ಕೈಯೊಳಗೆ ಈ ಇಲಾಖೆಯು ಕೂಡ ಬರಬೇಕು.
ಆಯ್ತು
ಇದಕ್ಕೆ ಪ್ರತ್ಯೇಕತೆಯಾದಂಥ ಯಾವುದೇ ಕಾರಣಕ್ಕೂ ಕೂಡ ಸಹಕಾರಿ ಸಂಘದ ರಿಜಿಸ್ಟ್ರಾರ್ ನಿಬಂಧನೆಯಿಂದ ಅಥವಾ ಸರ್ಕಾರದ ನಿಬಂಧನೆಯಿಂದ ಹೊರಗಿರ್ತಕ್ಕಂಥ ಕಾನೂನಿನ ಆಗಬಾರ್ದು. ಹಾಗಾಗಿ ಸೌಹಾರ್ದ ಕಾನೂನನ್ನು ಅದು ಕೆಳಗಡೆ ತಗೊಳ್ಬರಬೇಕು ಅಂತಕ್ಕಂಥದ್ದು ನಮ್ಮದು ಒತ್ತಡ. ಒಂದೊಂದು ಸಂಸ್ಥೆ ಸನ್ಮಾನ್ಯ ಅಧ್ಯಕ್ಷರೇ, ಸಾವಿರ ಕೋಟಿ, ಆರುನೂರು ಕೋಟಿ, ಎಂಟುನೂರು ಕೋಟಿ ಸರ್ಕಾರ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಿತು. ಅನುಮತಿ ಕೊಟ್ಟಿದ್ದ ಆಧಾರದ ಮೇಲೆ ರಿಜಿಸ್ಟ್ರೇಷನ್ ಆಯಿತು.
ಆಯ್ತು.
ಆದ್ರೆ ಇವತ್ತು ಆ ರಿಜಿಸ್ಟ್ರೇಷನ್ ಆದಮೇಲೆ ಈ ಲೋಪದೋಷಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಅದು ಅವ್ರ ಮೇಲೆ ಹಿಡಿತ ಸರ್ಕಾರಕ್ಕೆ ಇವತ್ತು ಏನೂ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಯಾರು ಹಣ ಇಟ್ಕೊಂಡು ಇಟ್ಟಿದ್ದಾನೆ ಅವನ ಹಣಕ್ಕೆ ಭದ್ರತೆ ಇಲ್ಲವಂಥ ಪರಿಸ್ಥಿತಿಯನ್ನು ನೋಡ್ತೇವೆ.
ಬೇಕೇನು ಬಿಲ್ ಬಗ್ಗೆ ಏನು ಚೇಂಜಸ್ ಬೇಕಾ? ಸರಿ ಉಂಟಾ?
ಆ ಬಿಲ್ ಕರೆಕ್ಟ್ ಅಲ್ಲ, ಇದರಲ್ಲಿ ಇದನ್ನೆಲ್ಲಾದರೂ ಸರಿಯಾದಂಥ ರೀತಿಯಲ್ಲಿ ಹಿಡಿತಕ್ಕೆ ತರಬೇಕಂತ ಕೆಲಸ ಮಾಡಬೇಕು ಅಂತೇಳಿ ಸಹಕಾರಿ ಸಚಿವರಿಗೆ ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ.
ಬಿಲ್ ಕರೆಕ್ಟ್ ಇದೆಯಾ? ಓಕೆ ಓಕೆ. ಹರೀಶ್ ಪೂಂಜಾ ಬಿಲ್ ಬಗ್ಗೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ಆಡಿಟ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಸನ್ಮಾನ್ಯ ಸಚಿವರು.
ಆ ಲೋಕಲ್ ಜಿಲ್ಲೆಯಲ್ಲಿರ್ತಕ್ಕಂಥ ಆಡಿಟ್ ಮಾಡ್ತಕ್ಕಂಥ ಅಧಿಕಾರಿಗಳು ಅವರಿಗೆ ಮತ್ತು ಸಿ ಎಗಳಿಗೆ ಬಹಳ ವ್ಯತ್ಯಾಸ ಇದೆ. ಒಮ್ಮೆ ಆಡಿಟಿಗೆ ಅಲ್ಲಿ ಇರ್ತಕ್ಕಂಥ ಸಹಕಾರಿ ಇಲಾಖೆ ಅಧಿಕಾರಿಗಳ ಬಳಿ ಹೋದ್ರೆ ಸಾವಿರಾರು ಫೈಲುಗಳು ಬರ್ತವೆ. ಒಂದು ಸ ಒಂದು ಜಿಲ್ಲೆ ಅಂತ ತೆಗೆದುಕೊಂಡ್ರೆ ಸಾವಿರಾರು ಫೈಲ್ಗಳು ಬರ್ತದೆ. ಅವರಿಗೆ ಸಿಕ್ಕಾಪಟ್ಟೆ ಒತ್ತಡ ಆಗ್ತದೆ. ಈ ಒತ್ತಡದಲ್ಲಿ ಮತ್ತೆ ಭ್ರಷ್ಟಾಚಾರದ ವ್ಯವಸ್ಥೆಗಳು ಜಾಸ್ತಿ ಆಗ್ಲಿಕ್ಕೆ ಚಾನ್ಸಸ್ ಇದೆ. ಆಲ್ರೆಡಿ ಸಿ ಎ ಸಿ ಎಗಳು ಆಲ್ರೆಡಿ ಎಲ್ಲ ಕೃಷಿ ಪತ್ತಿನ ಸೇವಾ ಸಹಕಾರಿ ಬ್ಯಾಂಕ್ಗಳದ್ದು ಆಡಿಟ್ಗಳು ಮಾಡುವಂಥದ್ದು ಸಿ ಎಗಳು ಮಾಡ್ತಾ ಇದೆ. ಯಾವ್ದಾದ್ರು ಒಂದು ಮಾಡಿದ್ರೆ ಅನುಕೂಲ ಅನ್ನುವಂಥದ್ದು ನನ್ನ ಬಯಕೆ.
ಓಕೆ,
ಒಂದು ನಿಮಿಷ,
ಆಯ್ತು, ಮಾತಾಡಿ.
ಬೆಂಬಲ ವ್ಯಕ್ತಪಡಿಸಿ ಮಾತಾಡ್ತೀನಿ ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ ಅರ್ಗ ಅವರೇ.
ನಾನು ಇದ್ರ ಪೂರ್ವದಲ್ಲೇ ನಿಮ್ಮ ಹತ್ರ ಮಾತಾಡಿದ್ದೀನಿ. ನಾವೆಲ್ಲ ಸೌಹಾರ್ದ ಸಹಕಾರಿ,
ನೀವೆಲ್ಲ ಮಾತಾಡಿದ ಹಿನ್ನೆಲೆನಲ್ಲೇನೆ ಈ ಏನು ನಮ್ಮ ಹೆಬ್ಬಾರ್ ಅವರು ಪ್ರಸ್ತಾಪ ಮಾಡಿದ್ರಲ್ಲ, ಇದನ್ನ ನಲಿಫೈ ಮಾಡ್ಬಿಡ್ಬೇಕು ಪೂರ್ತಿ. ನಮ್ಮ ಅಮಿತ್ ಶಾ ಅವರು ಹೇಳಿದ್ದಾರೆ ಒಂದೇ ಸಹಕಾರಿ ಕಾಯ್ದೆ ಇರಬೇಕು ಅಂತೇಳಿ ಅವರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ತೆಗೆದೇ ಬಿಡಬೇಕು ಅಂತ, ಯಾಕೆಂದ್ರೆ ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಆಗ್ತವೆ ಜನಗಳಲ್ಲಿ ಅಂತ ಹೇಳಿ ನಾನು ಅದನ್ನೆಲ್ಲನೂ ಕೂಡ ಬದಿಗಿಟ್ಟು ಈಗ ಒಂದು ಎರಡು ಏನ್ ಬೇಕೋ ಆಡಿಟ್ ಬಗ್ಗೆ ಮತ್ತೆ ಇದನ್ನು ಒಂದು ಸ್ವಲ್ಪ ತಂದಿದ್ದೀನಿ.
ಅದೀಗ ಅವ್ರು ಮಾತಾಡ್ಲಿ.
ನಾನು ನಾನು
ಅದರಿಂದ ನಿಮಗೆ ಸಹಾಯ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸಾರಿಗ ಅವರಿಗೆ ಸ್ವಲ್ಪ ಮಟ್ಟಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ ನಾನು.
ಸ್ವಲ್ಪ ಮಟ್ಟಿಗೆ ಧನ್ಯವಾದ. ಅದ್ಯಾವ ಅದ್ಯಾವ ಧನ್ಯವಾದ ಸ್ವಲ್ಪ ಮಟ್ಟಿದ್ದು.
ಏನಂದ್ರೆ ಈ ಕಾಯ್ದೆಯನ್ನ ಎಸ್ ಎಸ್ ಪಾಟೀಲ್ರು ಇಲ್ಲಿದ್ರು, ಈ ಕಾಯ್ದೆಯನ್ನ ನಾವೆಲ್ಲ ಸೇರಿ ಚರ್ಚೆ ಮಾಡಿ ನಾನು ಆ ಕಮಿಟಿನಲ್ಲಿದ್ದೆ. ತಂದದ್ದೇ ಸರ್ಕಾರದ ಹಿಡಿತದಿಂದ ಹೊರಗಡೆ ಒಂದು ಸಹಕಾರಿ ಆಂದೋಲನ ನಡೀಬೇಕು ಅನ್ನುವಂಥ ಕಾರಣಕ್ಕಾಗಿ. ಇಲ್ಲಿ ಎಲ್ಲರನ್ನೂ ಕೂಡ ಮೆಂಬರ್ ಮಾಡ್ಕೊಳ್ಳೋದೇ ಇಲ್ಲ, ಯಾರು ಸಮಾನ ಮನಸ್ಕರನ್ನ ಸೇರಿಸಿ ಇದನ್ನು ಮಾಡ್ಕೊಂತೀವಿ. ಕಾಯಿಲೆ ಕಾಯ್ದೆಯಿಂದ ಹೊರಗೆ ಹೋಗಿ ಬಹಳಷ್ಟು ಸಂಸ್ಥೆಗಳು ಹಾಳಾಗಿದ್ದಾವೆ ಅಂತ ಇಲ್ಲ, ತುಂಬಾ ಯಶಸ್ವಿಯಾಗಿ ನಡೀತಾ ಇದ್ದಾವೆ. ಯಾವ್ದಾದ್ರು ಹಾಳಾಗಿದ್ದ ಉದಾಹರಣೆ ಹೇಳ್ಬೋದಾದ್ರೆ ಸಹಕಾರಿ ತತ್ವದ ಅಡಿನಲ್ಲೂ ಸಿಕ್ಕಾಪಟ್ಟೆ ಹಾಳಾಗಿ ಹೋಗಿದ್ದಾವೆ. ನಾ ಬೆಳಿಗ್ಗೆ ಹೇಳಿದ್ನಲ್ಲ, ಅವನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ನ್ಯಾಷನಲೈಸ್ ಬ್ಯಾಂಕ್ಗಳೇ ಹಾಳಾಗಿ ಹೋಗಿದ್ದಾವೆ. ಹಾಳು ಮಾಡೋರು ಯಾರು ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಎಲ್ಲಿದ್ರು ಹಾಳು ಮಾಡೋರೆ. ಬಟ್ ಇದು ಬಹಳ ಚೆನ್ನಾಗಿ ಈಗ ನಡೀತಾ ಇದೆ. ಫೆಡರೇಷನ್ ಕೂಡ ಚೆನ್ನಾಗಿದೆ, ಫೆಡರೇಷನ್ ಕೂಡ ಚೆನ್ನಾಗಿದೆ. ಅದು ಬಹಳ ಅಮೂಲಾಗ್ರವಾಗಿ ಈಗ ಪರಿಶೀಲನೆ ಮಾಡ್ತಾ ಇದೆ, ಕೆಲವರಿಗೆ ನೋಟಿಸ್ ಕೊಡ್ತಾ ಇದೆ. ಏನೇನು ಇದನ್ನ ನಿಮ್ಮ ಇಲಾಖೆ ಮಾಡ್ಬೋದೋ ಅದರ ಹತ್ತು ಪಟ್ಟು ಚೆನ್ನಾಗಿ ಯಶಸ್ವಿಯಾಗಿ ಅದು ನಿರ್ವಹಿಸ್ತಾ ಇದೆ. ಅದನ್ನು ಹೊರಗಿಡಬೇಕು, ಯಾವುದೇ ಕ್ಲಚ್ಚಿಂದ ಇರಬಾರ್ದು. ಯಾಕಂದ್ರೆ ಸಹಕಾರಿ ಸಂಸ್ಥೆ ಅತ್ಯಂತ ಪಾರದರ್ಶಕವಾಗಿ ಸಹಕಾರಿ ಅದರ ಸದಸ್ಯರಿಗೆ ಅತ್ಯಂತ ಹೆಚ್ಚಿನ ಅಧಿಕಾರ ಕೊಡಬೇಕು ಅಂತೇಳಿ ಹೇಳಿತ್ತು.
ಒಂದೊಂದೇ ಒಂದೊಂದೇ ಸ್ವಲ್ಪ ಕೈ ಹಾಕಿದ್ದೀರಿ ನೀವು. ಇಷ್ಟು ತೀರಾ ಹೋಗದೆ ಇರೋದು ಅದಕ್ಕೆ ಒಳ್ಳೆಯದು. ಆ ಒಂದು ಕಾಯ್ದೆಯನ್ನು ಒಂದು ವಿಶಿಷ್ಟ ಉದ್ದೇಶಕ್ಕಾಗಿ ತಂದಿರತಕ್ಕಂಥ ಕಾಯ್ದೆ ನಿಮ್ಮ ಕಣ್ಣೆದುರುಗಡೆ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ನೀವು ನನಗೆ ಹೇಳ್ದಾಗೇನೆ ಒಂದು ಯಾವುದೋ ಬೆರಳೆಣಿಕೆಯಷ್ಟು ಕೆಲವು ಸಂಸ್ಥೆಗಳು ಮಾಡಿದಾವೆ, ಮಾಡಲಿಲ್ಲ ಅಂತ ಹೇಳೋದಿಲ್ಲ, ಎಲ್ಲದಕ್ಕೂ ಒಂದು ಎಕ್ಸೆಪ್ಷನ್ ಇರುತ್ತೆ. ದಯವಿಟ್ಟು ಉಳಿದಂತೆ ಅಡ್ಡಿ ಇಲ್ಲ, ಇದನ್ನ ಇದನ್ನು ತರದೇ ಇದ್ರೆ ಒಳ್ಳೇದಿತ್ತು, ತಂದಿದ್ದೀರಿ, ಆಗ್ಬೋದು.
ಓಕೆ.
ಸನ್ಮಾನ್ಯ ಅಧ್ಯಕ್ಷ ಎಸ್ ಎಸ್ ಪಾಟೀಲ್ ಅವರು ಈ ಕಾನೂನು ತರುಕಂತ ಕಾಲದಲ್ಲಿ ಇವತ್ತಿನ ಈ ಆ ಪರಿಸ್ಥಿತಿ ಇವತ್ತು ಇರಲಿಲ್ಲ.
ಆಯ್ತಲ್ಲ, ಆಯ್ತು. ಯಾಕೆ ಈ ಬಿಲ್ ಬಗ್ಗೆ ಚರ್ಚೆ ಮಾಡಿ ಯಾವತ್ತು ನಾವು ಎಂತ ಮಾಡುದು?
ಅಲ್ಲ ಅಲ್ಲ ಅಧ್ಯಕ್ಷ, ಬಹಳ ಸೂಕ್ಷ್ಮತೆ ಇದೆ ಅಧ್ಯಕ್ಷ.
ಈಗ ಬಿಲ್ ಸರಿ ಉಂಟಾ ಇಲ್ವಾ?
ಅದೇ ಬಿಲ್ ಬಿಲ್ಲಿಗೆ ಅಧ್ಯಕ್ಷ, ಆ ಕಾಲಕ್ಕೆ ಈ ಪರಿಸ್ಥಿತಿಯ ನಿರ್ಮಾಣ ಆಗಿರಲಿಲ್ಲ. ಅದು ಇವತ್ತು ಪರಿಸ್ಥಿತಿ ಏನಾಗಿದೆ, ರಾಷ್ಟ್ರೀಕೃತ ಬ್ಯಾಂಕುಗಳು ಮತ್ತು ಕೋಆಪರೇಟಿವ್ ಸೆಕ್ಟರ್ ಇರತಕ್ಕಂಥ ಬ್ಯಾಂಕುಗಳು ನಮಗೊಂದು ಇತಿಮಿತಿ ಇದೆ. ರಿಸರ್ವ್ ಬ್ಯಾಂಕ್ ಗೈಡ್ಲೈನ್ಸ್ನಲ್ಲಿ ಇಂತಿಷ್ಟೇ ಇಂಟ್ರೆಸ್ಟ್ಗಳನ್ನ ನಾವು ತಗೋಬೇಕು, ಇಂತಿಷ್ಟೇ ಇಂಟ್ರೆಸ್ಟ್ಗಳನ್ನ ಕೊಡಬೇಕು ಅಂತಕ್ಕಂಥ ನಿಬಂಧನೆ ಇದೆ.
ಅಲ್ಲ ಆಯ್ತು, ಈಗ ಹೆಬ್ಬಾರ್ ಬಿಲ್ ಬೇಕಾ ಬೇಡವಾ?
ಅಧ್ಯಕ್ಷ, ಒಂದು ಎರಡು ಮಿನಿಟ್ ಕೊಡಿ ಅಧ್ಯಕ್ಷ.
ಬಿಲ್ ಬೇಕಂತ ಹೇಳಿದ್ರಲ್ಲ ಮೊದ್ಲೇ.
ಅಧ್ಯಕ್ಷ, ಒಂದು ಎರಡು ಮಿನಿಟ್ ಕೊಡಿ.
ಹೌದು, ಮತ್ತೆ ಚರ್ಚೆ ಏನು?
ಇಂತಿಷ್ಟೇ ಪರ್ಸೆಂಟೇಜ್ ತಗೊಳ್ಬೇಕು, ಇಂತಿಷ್ಟು ಪರ್ಸೆಂಟೇಜ್ ಕೊಡಬೇಕು ಅಂತ ಪದ್ಧತಿ ಇದೆ. ಇವತ್ತು ಈ ಫೆಡರೇಷನ್ಗಳು ಬಂದ ಮೇಲೆ ಸೌಹಾರ್ದ ಫೆಡರೇಷನ್ಗಳು ನಮ್ಮದೇ ದ್ವೇಷ ಇಲ್ಲ, ಒಳ್ಳೇದು ಮಾಡ್ತದಕ್ಕೋ ಬೇಕಷ್ಟಿದ್ದಾರೆ. ಅವರೇ ಅವ್ರಿಗವರೇ ಪ್ರಸ್ತಾಪ ಮಾಡ್ದಂಗೆ ಕೋಆಪರೇಟಿವ್ ಸೆಕ್ಟರ್ನಲ್ಲೂ ತಪ್ಪಾಗಿರ್ತಕ್ಕಂಥದ್ದು ಇದೆ. ಆದರೆ ಇದರಿಂದ ಮೂಲಭೂತವಾಗಿ ಆಗಿರ್ತಕ್ಕಂಥ ತಪ್ಪು, ಹದಿನೆಂಟು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ಕೊಡ್ತಾರೆ, ಹನ್ನೆರಡೂವರೆ ಪರ್ಸೆಂಟ್ ಹದಿಮೂರು ಪರ್ಸೆಂಟಲ್ಲಿ ಇಂಟ್ರೆಸ್ಟ್ ಕೊಟ್ಟು ಬ್ಯಾಂಕ್ನ ಇಟ್ಟುಕೊಳ್ತಾರೆ. ಒಬ್ಬರಿಗೆ ಎರಡುನೂರು ಕೋಟಿ, ಮುನ್ನೂರು ಕೋಟಿ, ನಾಲ್ಕುನೂರು ಕೋಟಿ ಫೈನಾನ್ಸ್ ಮಾಡ್ತಾರೆ. ಇದ್ಯಾವುದಕ್ಕೂ ಕರ್ನಾಟಕ ರಾಜ್ಯ ರಿಜಿಸ್ಟ್ರಾರ್ ಅನುಮತಿ ಅವಶ್ಯಕತೆ ಇಲ್ಲ, ಅದರಿಂದ ಹೊರಗಿಟ್ಕೊಂಡಿದ್ದಾರೆ. ಈ ರೀತಿ ಮಾಡಿದೆ ನಮ್ಮಂಥ ಸೆಕ್ಟರ್ಗಳೆಲ್ಲ ಹೋಗಬೇಕು. ನಾವು ಡಿ ಸಿ ಸಿ ಬ್ಯಾಂಕ್ ಉದಾಹರಣೆ, ನಂದೇ ಬ್ಯಾಂಕು ಉತ್ತರ ಕನ್ನಡ ಜಿಲ್ಲೆ ನಾಲ್ಕು ಸಾವಿರ ಕೋಟಿ ಡೆಪಾಸಿಟ್ ಇದೆ. ನಾವು ಒಂದೂವರೆ ಸಾವಿರ ಕೋಟಿ ರೈತರಿಗೆ ಫೈನಾನ್ಸ್ ಮಾಡ್ತೇವೆ. ನಮ್ಮಂಥ ಬ್ಯಾಂಕುಗಳಿಗೆ ಡೆಪಾಸಿಟ್ ಇಡೋದಕ್ಕೆ ಜನ ಬರದೆ ಇದನ್ನು ಹೆಚ್ಚು ಹಣ ಸಿಗತ್ತೆ ಅಂತ ಅಲ್ಲಿ ಹೋಗ್ತಾರೆ. ಸರ್ಕಾರ ನಾಳೆ ಸಾಲ ಕೊಡುವಾಗ ನಮ್ಮನ್ನೇ ಮುಂದಿಟ್ಟು ಸಾಲ ಕೊಡಿ ಅಂತ ನಮ್ಮ ಮೇಲೆ ಒತ್ತಡ ತರುತ್ತೆ. ಆ ಸಂದರ್ಭದಲ್ಲಿ ಸಹಕಾರಿ ಕ್ಷೇತ್ರ ತಳಹದಿ ಏನು ಫೌಂಡೇಶನ್ ಇತ್ತು, ಎಸ್ ಎಸ್ ಪಾಟೀಲು ಈ ರೀತಿಯ ಯೋಚನೆ ಮಾಡಿರಲಿಲ್ಲ. ಅತ್ಯಂತ ಸಾತ್ವಿಕರು, ನಾವೆಲ್ಲೂ ಒಪ್ಕೊಳ್ಳೇಬೇಕಂತ ಮನುಷ್ಯರು. ಅವ್ರು ಬಹಳ ಯೋಚನೆ ಮಾಡಿ ಈ ಬಿಲ್ಲನ್ನು ತಂದಿದ್ದು. ಆದ್ರೆ ಬಿಲ್ಲಿನ ದುರುಪಯೋಗ ಇವತ್ತು ಆಗ್ತಕ್ಕಂಥ ಅಲ್ಲಿ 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 ಬಹಳ ಕಾಣ್ತೇವೆ. ಅದರ ಜೊತೆಗೆ ಸೌಹಾರ್ದ ಈ ಕಾನೂನಿನ ಕಾರಣಕ್ಕಾಗಿ ನಮ್ಮಂಥ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕುಗಳು, ಉತ್ತಮ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು ಕೂಡ ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳಬೇಕಾದಂಥ ವೈಯಕ್ತಿಕವಾಗಿರ್ತಕ್ಕಂಥ ಬ್ಯಾಂಕುಗಳ ಕಡೆ ಹೋಗ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಒಂದೇ ಮಾತು ಹೇಳೋದಾದ ಅಧ್ಯಕ್ಷೆ, ಯಾವ ಹಂತಕ್ಕೆ ತಲುಪಿದೆ, ಅವಾಗವೇನು ಬೇಜಾರು ಮಾಡಬಾರದು. ನಮ್ಮ ಸ್ನೇಹಿತ ಪಾಟೀಲ್ ಏನು ಬೇಜಾರು ಮಾಡಬೇಡಿ, ಯತ್ನಾಳ್ ಅವರು ನಿಮ್ಮ ಕಡೆ ಎಲ್ಲ ಚೆನ್ನಾಗೇ ಇರ್ಬೋದು. ಅದು ಒಂದು ಹಂತಕ್ಕೆ ಎಲ್ಲ ಬಂದಿದೆ. ಪ್ರೈವೇಟ್ ಫೈನಾನ್ಸ್ ಕಂಪನಿಗಿಂತ, ಚಿಟ್ ಫಂಡ್ಗಿಂತ ಜಾಸ್ತಿಯಾಗಿ ಲೋಪದೋಷ ಮತ್ತು ಕರಪ್ಷನ್ ಆರಂಭ ಆಗಿದ್ದನ್ನು ನೋಡ್ತೇವೆ.
ಓ ಸಿಸೌದಿ
ಅದನ್ನು ಗಮನದಲ್ಲಿ ಇಟ್ಕೊಂಡು
ಅಧ್ಯಕ್ಷರೇ, ಈ ರಾಜ್ಯದಲ್ಲೆಲ್ಲ ಡಿ ಸಿ ಸಿ ಬ್ಯಾಂಕ್ ಬಹಳ ಸಾಚ ಇದಾವ.
ಆಯ್ತು, ಈಗ ಬಿಲ್ ಬಗ್ಗೆ ಚರ್ಚೆ, ನಿಮ್ಮ ನಿಮ್ಮ ಮಾತು ಚರ್ಚೆ ಮಾಡಿದ ಬಿಲ್ ಬಗ್ಗೆ ವಿಚಾರ ಹೇಳಿ
ಆ ಏನ್ ಮಾತಾಡ್ತಾರ ಅವ್ರು?
ಅದರಿಂದ ಅದು ಅದರಿಂದ
ಸಿದ್ದು ಸವದಿ ಅವರೇ.
ಎಲ್ಲ ಎಲ್ಲ ನುಂಗಿ
ನಾನು
ಹಂಪನಗೌಡ ಬಾದರ್ಲಿ ಅವರು
ನೀರು
ನಾನು
ಹೇಳ್ತಾರೆ, ಮಂತ್ರಿ ಉತ್ತರ ಕೊಡ್ತಾರೆ, ಯಾಕೆ ನೀವು
ಕುಡ್ಲಾಕತ್ತಾರ, ಅದ್ರ ಬಗ್ಗೆ ಚರ್ಚೆ ಆಗ್ಲಿ.
ನಾನು ನಾನು
ಕೌಂಟರ್ ಆಗಿ ಮಾತಾಡ್ತೀರಿ?
ಇದ್ರ ಬಗ್ಗೆ
ಮಾತನಾಡುವ
ನೀವ್
ಚರ್ಚೆಗೆ ಅವಕಾಶ ಕೊಡಿ,
ನಾನು ಮಾತನಾಡುವಾಗ
ಯಾಕೆ ಮಾತಾ ಅವ್ರು ಅವರ ವಿಚಾರ ಹೇಳಿದ್ದಾರೆ, ಮಂತ್ರಿಗಳು ಮಾತಾಡ್ತಾರೆ
ನಾವು ಹೇಳ್ತೀವಿ ಏನೇನು ಅಲ್ಲೇನಾಗ್ತಾ ಇದೆ
ನಾನು
ಅದಕ್ಕೆ.
ಅನ್ನುವಂಥದ್ದು.
ಮಾತನಾಡುವಾಗ ನಾನು ಎಲ್ಲವೂ
ಸಿದ್ದು ಸವದಿ
ಇವರು
ಪ್ರಸ್ತಾಪ ಮಾಡಲಿಲ್ಲ.
ಆಯ್ತು,
ನಿಮ್ಮನ್ನು ಹೊರತುಪಡಿಸೆ ನಿಮ್ಮನ್ನು ಹೊರತುಪಡಿಸೇ ಮಾತಾಡಿದ್ದೇನೆ.
ಪೂರ್ವಾಗ್ರಹ ಪೀಡಿತರಾಗ ಫೆಡರಲ್ ಬಗ್ಗೆ ಮಾತಾಡ್ತಾರೆ.
ಓಕೆ, ನಿಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ನಾನು ಎಲ್ಲವೂ ಪ್ರಸ್ತಾಪ ಮಾಡಲಿಲ್ಲ. ಆದರೆ ವಾಸ್ತವವನ್ನ ನಮ್ಮ ಗಮನ ತಂದಿರ್ತಕ್ಕಂಥ ವಾಸ್ತವವನ್ನು
ಇವರಿಗೆ
B J P A, B J P B.
ಮುಂದಿಟ್ಟಿದೆ.
B J P A B ಎಲ್ಲ ಬಿಜೆಪಿ ಒಂದೇ ಐತಿ ನಿಮ್ಮಂಗ.
ಏ ಟೈಮ್ ಆಗ್ತದಪ್ಪ, ಬಿಲ್ ಪಾಸ್ ಮಾಡ್ಕೊಡ್ರಪ್ಪ ಸುಮ್ಮನೆ.
ಆಯ್ತು, ಯತ್ನಾಳ್ ರಾಜ್ಯಕ್ಕೆ ಬಿಟ್ಟು ಬಿಡಿ. ಸಿದ್ದು ಸವದಿ
ಅಧ್ಯಕ್ಷರೇ, ಇದು ಹಿಂದೆ ಎಸ್ ಎಸ್ ಪಾಟೀಲ್ರು ಸಹಕಾರಿ ಸಚಿವರಿದ್ದಾಗ ಇದನ್ನ ಸೌಹಾರ್ದ ಕಾನೂನು ಜಾರಿಗೆ ತಂದರು.
ಗೋಪಾಲ್.
ಕೇಂದ್ರ ಸರ್ಕಾರ ಅರ್ಧನಾರೀಶ್ವರ ಸಮಿತಿ ರಚನೆ ಮಾಡಿಕೊಂಡು ಅರ್ಧನಾರೀಶ್ವರ್ ಕೊಟ್ಟಿರ್ತಕ್ಕಂಥ ವರದಿಯನ್ನ ಕರ್ನಾಟಕ ಸರ್ಕಾರ ಅವತ್ತು ಎಸ್ ಎಸ್ ಪಾಟೀಲ್ರು ಇದನ್ನ ಕಾನೂನು ಹೊಸದಾಗಿ ಜಾರಿಗೆ ತಂದರು. ಅನೇಕ ರಾಜ್ಯಗಳು ತಂದರು, ಅನೇಕ ರಾಜ್ಯದವರು ಇದನ್ನ ಅಕ್ಸೆಪ್ಟ್ ಮಾಡಲೇ ಇಲ್ಲ. ಆದರೆ ಬೇರೆ ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಈ ಸೌಹಾರ್ದ ಕಾನೂನನ್ನು ಜಾರಿಗೆ ತಂದಿದ್ದಾರೆ, ಆ ಯಾವುದೇ ರಾಜ್ಯದಲ್ಲಿಯೂ ಕೂಡ ಫೆಡರಲ್ಗಳನ್ನು ಮಾಡಿಲ್ಲ, ಫೆಡರೇಷನ್ಗಳು. ಕರ್ನಾಟಕದಲ್ಲಿ ಮಾತ್ರ ಒಂದು ಫೆಡರೇಷನ್ ಮಾಡಿದ್ದಾರೆ. ಇರಲಿ, ಅವತ್ತಿನ ಕಾಲಕ್ಕೆ ಏನೋ ಅದು ಫೆಡರೇಷನ್ ಮಾಡಬೇಕು ಅಂತೇಳಿ ಎಸ್ ಎಸ್ ಪಾಟೀಲ್ರಿಗೆ ಅದು ಆಲೋಚನೆ ಬಂದಿರ್ಬೋದು, ಮಾಡಿರ್ಬೋದು, ಅದ್ರ ಬಗ್ಗೆ ನಮ್ದು ಅಭ್ಯಂತರ ಇಲ್ಲ. ನಾನು ಸಹಕಾರಿ ಸಚಿವರಿಗೆ ಒಂದು ವಿನಂತಿ ಇದೆ, ನೀವು ರಿಸರ್ವ್ ಬ್ಯಾಂಕ್ದು ಏನು ಗೈಡ್ಲೈನ್ಸ್ ಇದೆ, ಡಿಪಾಸಿಟ್ಗೆ ಎಷ್ಟು ಮತ್ತು ಲ್ಯಾಂಡಿಂಗಿಗೆ ಎಷ್ಟು ಅನ್ನೋದು, ಡಿಪಾಸಿಟ್ಗೆ ಎಷ್ಟು ಇರಬೇಕು ಮತ್ತು ಲ್ಯಾಂಡಿಂಗ್ ಮಾಡ್ಲಿಕ್ಕೆ ಎಷ್ಟು ಇರಬೇಕು ಅನ್ನೋದು ಗೈಡ್ಲೈನ್ಸ್ ಏನಿದೆಯಲ್ಲ, ನಮ್ಮ ಕೋಆಪರೇಟಿವ್ ಆಕ್ಟದಲ್ಲಿ ಅದು ಬರಬೇಕು. ಏನಾಗ್ತಾ ಇದೆ ಅಂದರೆ, ಮೊನ್ನೆ ಮಹಾರಾಷ್ಟ್ರದವರು ಒಬ್ಬರು ನಮ್ಮ ಕರ್ನಾಟಕದಲ್ಲಿ ಬಂದು ಒಂದು ಸೌಹಾರ್ದ ಬ್ಯಾಂಕ್ ತೆಗಿತಾ ಇದ್ರು. ಆ ಫ್ಲ್ಯಾಕ್ಸ್ಗಳು ಹಾಕಿದ್ರು, ನನಗೆ ಇನ್ವಿಟೇಷನ್ ಕೊಟ್ಟರು, ನಾನು ಕೂಡ ಅದನ್ನ ಮುಕ್ತವಾಗಿ ಒಪ್ಕೊಂಡೆ, ಇನಾಗ್ರೇಷನ್ಗೆ ಬರ್ತೀನಿ ಅಂತ. ಅವ್ರು ಫ್ಲ್ಯಾಕ್ಸ್ ಹಾಕಿದ್ರು, ಡಿಪಾಸಿಟ್ಗೆ ನಾವು ಹದಿನಾಲ್ಕು ಪರ್ಸೆಂಟ್ ಡಿಪಾಸಿಟ್ ತಗೋತೀವಿ ಅಂತ. ಹದಿನಾಲ್ಕು ಪರ್ಸೆಂಟ್ ಅವ್ರು ಡಿಪಾಸಿಟ್ ಕೊಡ್ತೀವಿ, ಡಿಪಾಸಿಟ್ಗೆ ಹದಿನಾಲ್ಕು ಪ್ರತಿಶತ ನಾವು ಬಡ್ಡಿ ಕೊಡ್ತೀವಿ ಅಂತ ಹಾಕಿದ್ರೆ ಜನ ಆಕರ್ಷಣೆ ಆಗಿ ಇಲ್ಲೆಲ್ಲರೂ ಡಿಪಾಸಿಟ್ ಮಾಡ್ತಾರೆ. ಕೊನೆಗೆ ಅವರು ಲ್ಯಾಂಡಿಂಗ್ ಮಾಡೋದು ಎಷ್ಟು?
ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್ ಸಾಲ ತಗೊಂಡು ನಾವು ಹೆಂಗ್ ಬದುಕ್ತಾನೆ? ಆಮೇಲೆ ಇಂಥವು ಅನೇಕ ಒಂದು ಸೆವೆನ್ ಹಿಲ್ಸ್ ಅಂತ ಒಂದು ಸೌಹಾರ್ದ ಕಾನೂನದಡಿ ಒಂದು ಇಲ್ಲಿ ಸಂಸ್ಥೆ ಪ್ರಾರಂಭ ಆಗಿತ್ತು ಬಸನಗೌಡ್ರೆ. ನಿಮ್ಮ ಬಿಜಾಪುರದಲ್ಲಿ ಬಹಳಷ್ಟು ಜನ ಅದಕ್ಕೆ ಟೋಪಿಗೆ ಹಾಕೊಂಡಿದ್ದಾರೆ. ಸೆವೆನ್ ಹಿಲ್ಸ್ ಅಂತ ಇಲ್ಲಿ ಕೋಲಾರದಲ್ಲಿ ಅವನು ಬ್ರಾಂಚ್ ತೆಗೆದಿದ್ದೆಲ್ಲೋ ಬಿಜಾಪುರ, ಬೆಳಗಾಮು ಎಲ್ಲ ಕಡೆ ತೆಗೆದ.
ಅಲ್ರಿ, ವಿಜಯ ಮಲ್ಯ ಹಾಕಿ ಹೋದ. ಆ ಅನ್ಯಾಯ ಸ್ಟೇಟ್ ಬ್ಯಾಂಕ್ ಬಂದ್ ಮಾಡಿಬಿಡ್ತೀರಿ, ನ್ಯಾಷನಲೈಸ್ ಬ್ಯಾಂಕ್. ಹಾ, ಏನ್ರಿ ಅವ
ಅಲ್ಲಲ್ಲ ಕೇಳ್ರಿ,
ವಿಜಯ ಮಲ್ಯ
ಯಾವ ಚೋಕ್ಸಿ
ಕೇಳ್ರಿ,
ರಕ್ಷಣೆ ಮಾಡ್ತಿರೋರು ಯಾರು?
ಹಾಕಿ ಹೋದ.
ಯಾಕೆ ಇದನ್ನ ಯಾಕೆ ನೀವು ಅದನ್ನ ಅಷ್ಟನ್ನು ತೊಗೊಳಕತ್ತೀರಿ ನೀವು?
ಹಾ, ಪರ್ಸನಲ್
ನಿಮ್ಮದು ಕುಡ್ರೆ ಹೇಳ್ತೇನೆ.
ವಿಜಯ ಮಲ್ಯನ್
ಅಲ್ಲ
ಅದಲ್ಲ ಅಲ್ಲ, ನಾ ಯಾಕೆ
ರಕ್ಷಣೆ ಮಾಡ್ತಿರೋರು ಯಾರು?
ಆಯ್ತು, ಈಗ ಬಿಲ್ ಬಗ್ಗೆ ಚರ್ಚೆ ಮಾಡಿ ಮುಗಿಸಿ.
ಹೇಳ್ತೀನಿ ಅಂದ್ರೆ ಇಲ್ಲಿ ಕೇಳ್ರಿ, ಇಲ್ಲಿ ಅಲ್ಲಿ ಲೋಪದೋಷ ಏನಾಗ್ತದ ಅನ್ನೋದು ಹೇಳ್ತಾ ಅದನ್ನು ಆರಾಮಕ್ಕೆ ಕುಂತ ಕೇಳ್ರಿ, ಆಮೇಲೆ ನನಗೆ ಆನ್ಸರ್ ಮಾಡ್ರಿ.
ಅಧ್ಯಕ್ಷರೇ. ಇಲ್ಲ, ನೀವು
ನಾ ಹೇಳುವ ಅರ್ಥ ನೀವು ಮಾಡ್ಕೊಡ್ರಿ ಮೊದಲ. ನಾನು ಮುಗಿಸಲ್ಲ ರೀ.
ನೀವು ನಿಮ್ಮ ಮಗನ ಒಂದು ಸೌಹಾರ್ದ ಮಾಡ್ಯಾನ, ಅವರು ಸೌಹಾರ್ದ ಸೌಹಾರ್ದದಾಗ ಅದಾರ.
ಆಯ್ತು ಇವ್ರೆ.
ಅಲ್ಲಲ್ಲ, ನಾನು ಮುಗಿಸ್ತೀನಿ. ಮುಗಿಸ ಮೇಲತ್ತ ನನ್ನಲ್ಲಿ ಏನು ಹೇಳಿಕೆಯಲ್ಲಿ ದೋಷ ಅನಿಸುತ್ತೆ ಅದನ್ನ ನೀವು ಹೇಳಕ್ಕಿರಂತ.
ಪಾಪ ಇವರು ಮಾಡಿಲ್ಲ, ಮಾಡಿ ಮಾಡಿದ ಕಾಣಿಸ್ತೈತಿ. ಹಾ, ಅದೇ ಅದೇ ಮಾತಾಡಕತ್ತೀವಿ
ನಾನು ಬಸನಗೌಡರದಲ್ಲಿ ನಾಲ್ಕು ಸಾವಿರ ಕೋಟಿ ಡಿಪಾಸಿಟ್ ಇದೆ, ಚೆನ್ನಾಗಿ ನಡೆಸಿದ್ರಿ, ನಿಮ್ಮ ಬಗ್ಗೆ ನಾ ಚರ್ಚೆ ಮಾಡ್ತಾ ಇಲ್ಲ. ಯಾರು ಲೂಟಿ ಮಾಡಿದಾರಲ್ಲ ತಡಿ, ಕೋಲಾರದಲ್ಲಿರ್ತಕ್ಕಂಥ ಸೆವೆನ್ ಹಿಲ್ಸ್ ಸೌಹಾರ್ದ ಸಹಕಾರಿ ಸಂಘದವರು ಹದಿನಾಲ್ಕು ಪ್ರತಿಶತ ಇಂಟ್ರೆಸ್ಟ್ ಕೊಡ್ತೀವಿ ಅಂತ ತಿಳ್ಕೊಂಡು ಏಜೆಂಟರು ಮಾಡಿದ್ರು. ಆ ಏಜೆಂಟ್ರು ಹಳ್ಳಿ ಒಳಗೆ ಬಂದ್ಕೊಂಡು ಆ ಏಜೆಂಟ್ಗೆ ಏನ್ ಹೇಳ್ರು ಗೊತ್ತಾ, ಎಷ್ಟು ಡಿಪಾಸಿಟ್ ತರ್ತೀರಿ, ಡಿಪಾಸಿಟ್ ಮ್ಯಾಗ ನಿಮಗೆ ಟೆನ್ ಪರ್ಸೆಂಟ್ ಕಮಿಷನ್ ಕೊಡ್ತೀವಿ ಅಂತ ಹೇಳ್ರಿ. ಆ ಕಮಿಷನ್ ಆಶೆಗಾಗಿ ಅವ್ರು ಬಡವ್ರ ಮನೆಗಳಿಗೆ ಹೋಗಿ ನಿಮಗೆ ಹದಿನಾಲ್ಕು ಪ್ರತಿಶತ ಕೊಡ್ತೀವಿ, ನಾಳೆ ನಿಮ್ಮ ಮಕ್ಕಳ ಮದುವೆಗೆ ಬರುತ್ತೆ, ಲಗ್ನಕ್ಕೆ ಬರುತ್ತೆ, ಮುಂಜುವಿಗೆ ಬರುತ್ತೆ ಅಂತ ತಿಳ್ಕೊಂಡು ಅವ್ರನ್ನ ಕನ್ವಿನ್ಸ್ ಮಾಡಿ ಮಾಡಿ ಅಲ್ಲಿ ಹಣ ಸಂಗ್ರಹ ಮಾಡಿಸಿದ್ರು. ಡಿಪಾಸಿಟ್ ತಗೊಂಡ್ರು. ಆ ಡಿಪಾಸಿಟ್ ತಗೊಂಡ್ಮೇಲೆ ತಿರುಗಿ ವಾಪಸ್ ಡಿಪಾಸಿಟ್ ಇಲ್ಲ, ಹದಿನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ನಂದು ವಿನಂತಿ ಏನದೆ, ಅದು ಈ ಕೋಆಪರೇಟಿವ್ ಆಕ್ಟದಲ್ಲಿ ಇರಬಹುದು.
ಸರಿ. ಇಲ್ಲಿ ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಆಯ್ತು, ಬೆಂಗಳೂರಿನಾಗ ಆಯ್ತು, ಅದು ಕೋಆಪರೇಟಿವ್. ಹಾಗಾದ್ರೆ ಸಹಕಾರಿ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ಲಕತ್ತಿದ್ರು ಅವಾಗ?
ಅಧ್ಯಕ್ಷ, ವಾಸಿಷ್ಠ ಏನಾಯ್ತು?
ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರೇ,
ಅಲ್ಲ, ವಾಸಿಷ್ಠ ಏನಾಯ್ತು?
ಗುರು ರಾಘವೇಂದ್ರ ಬ್ಯಾಂಕಿಂದ
ಈಗ ಆಯ್ತು ಮಂತ್ರಿಗಳೇ,
ನಾನು ಏನ್ ಹೇಳೋದಂದ್ರೆ,
ಏನಾಯ್ತು? ಅದು
ಬಸವನಗುಡಿಯಲ್ಲಿ ವಾಸಿಷ್ಠ ಏನಾಯ್ತು?
ನೀವು ಯಾರು ಡಿಪಾಸಿಟ್ಗೆ ಕಂಡೀಷನ್ ಹಾಕಿ, ರೇಟ್ ಆಫ್
ಕೋಆಪರೇಟಿವ್ ಒಳಗೆ ಇತ್ತಲ್ಲ. ಅವಾಗ ನಮ್ಮ ಸಹಕಾರಿ
ಆಯ್ತು ಬಿಡಪ್ಪ,
ಇಂಟ್ರೆಸ್ಟ್ ಕಂಡೀಷನ್ ಹಾಕಿ,
ಇಲಾಖೆ ಅಧಿಕಾರಿಗಳು ಏನ್ ಮಾಡಿದ್ರು?
ಆಯ್ತು ಹೋಗ್ಲಿ,
ರೇಟ್ ಆಫ್ ಇಂಟ್ರೆಸ್ಟ್
ಏ ಅದು
ಆಯ್ತು ಬಿಡು ಹೋಗ್ಲಿ.
ಕಂಡೀಷನ್ ಹಾಕ್ರಿ ಮತ್ತು ಲ್ಯಾಂಡಿಗೆ
ನೋಡ್ರಿ, ಕಳ್ಳರು ಕಂಡ್ರೆ
ಏ ಯತ್ನಾಳ್,
ಕಂಡೀಷನ್ ಹಾಕ್ರಿ.
ಇಲ್ಲ,
ಮಾಡೇ ಮಾಡ್ತಾರೆ.
ಇದ್ರ ಹೆಚ್ಚಿಗೆ
ಬಸವನಗುಡಿಯಲ್ಲಿ ವಾಸಿಷ್ಠ ಏನಾಯ್ತು?
ನೀವು ಅದ್ರ
ಕೊಡಬಾರ್ದು,
ಇವ್ರು ಮಾತಾಡ್ತಾರೆ.
ಸಲುವಾಗಿ ದಿನ ಒಂದು ರಿಸ್ಟ್ರಿಕ್ಷನ್ ತರ್ತೀನಂದ್ರೆ
ಇದ್ರ ಹೆಚ್ಚಿಗೆ ಅದನ್ನ ಇಂಟ್ರೆಸ್ಟ್ ಅನ್ನ ಕ್ಲೇಮ್ ಮಾಡಬಾರ್ದು ಅಂತ ಹೇಳಿ
ಆಯ್ತು ಅಧ್ಯಕ್ಷ,
ಅಧ್ಯಕ್ಷ
ಅದು ಮಾಡ್ಬೇಕು.
ಈಗ ಅವ್ರು ಹೇಳಿದ್ದು
ಅಧ್ಯಕ್ಷ
ಎಲ್ಲ
ಅರ್ಥವಾಯ್ತು ನನಗೆ.
ಸೌಹಾರ್ದ
ಅವ್ರು ಯಾವ
ಸಲಹೆ ಸೂಚನೆ ಆಯ್ತು
ಕಾನೂನಲ್ಲಿ
ಉದ್ದೇಶದಲ್ಲಿ ಹೇಳೋರೆ ಅವ್ರೇನು ನೋನು.
ಕೊಟ್ಟಿದ್ದೀರಲ್ಲ, ಏನ ಮತ್ತೆ ನೋಡುವ ಈಗ
ಬಸವನಗುಡಿಯಲ್ಲಿ ವಾಸಿಷ್ಠ
ಏ ಹೆಬ್ಬಾರ್,
ಇದೇನಾಯ್ತು ನೋಡುವ ಇಲ್ಲಿ.
ಏನಾಯ್ತು? ವಾಸಿಷ್ಠದ್ದು
ಏ ಹೆಬ್ಬಾರ್ ಆಯ್ತು, ಏ ಯತ್ನಾಳ್ ಪದೇ ಪದೇ ಹೇಳ್ತೀಯಲ್ಲಪ್ಪ ನೀನು.
ಈಗ ಬೆಂಗಳೂರು ಅಲ್ಲ ಅಲ್ಲಮೇನ್ ಬ್ಯಾಂಕ್ ಏನಾಯ್ತು?
ಅದಲ್ಲ ಅದಲ್ಲ ಅಧ್ಯಕ್ಷರೇ,
ಅಲ್ಲಮೇನ್ ಬ್ಯಾಂಕ್ ಏನಾಯ್ತು?
ನೀವು
ಇದು
ಅದೇ
ಅದೇನಾಯ್ತು
ಸಾವಿರಾರು ಕೋಟಿ ರೂಪಾಯಿ
ಹೇಳ್ತೀನಿ ಈಗ
ಇದೇನಾಯ್ತು, ಈಗ ನಮ್ಮ ಬಿಲ್ ಏನಾಯ್ತು ಅದು ಹೇಳಿ.
ಡಿಪಾಸಿಟ್.
ಈಗ
ಪಾಪ ಮುಸ್ಲಿಮರು,
ಯತ್ನಾಳ್ ಅವ್ರೆ,
ಬಿಲ್ ಬಗ್ಗೆ ಮಾತಾಡಿ
ಅಧ್ಯಕ್ಷರೇ ಒಂದೇ ಒಂದ್ ನಿಮಿಷ.
ಅಲ್ಪಸಂಖ್ಯಾತರು, ನಿಮ್ಮ ಪ್ರೀತಿ
ಕೂಡ್ಸಪ್ಪ ಒಂಚೂರು,
ಇಲ್ಲ
ಅಲ್ಪಸಂಖ್ಯಾತರದ ಹಣ
ಮಂತ್ರಿಗಳೇ, ಮಂತ್ರಿಯವರೇ
ಕೂಡ್ಸು ಅಂತ.
ಅಧ್ಯಕ್ಷರೇ,
ಈಗ
ಯತ್ನಾಳ್ ಅವರು ಹಲೋ ಹಲೋ.
ಮುಂದುವರಿಸಿ.
ಅಧ್ಯಕ್ಷರೇ, ಯತ್ನಾಳ್ ಅವ್ರು ಯತ್ನಾಳ್ ಅವರೇ ಸ್ವಲ್ಪ ರೇ ಯತ್ನಾಳ್ ರೀ ಯತ್ನಾಳ್ ಅವ್ರೆ, ರೇ ನಮ್ಗೆ ಯಾಕಪ್ಪ ಇಲ್ಲಿ ಕಿರಿಕಿರಿ ಮಾಡಕತ್ತಿದ್ವಿ ಮಾರ, ಕೂಡು ಸುಮ್ನೆ ಸ್ವಲ್ಪ.
ನಿಮ್ಮ ಪ್ರೀತಿ ಅಲ್ಪಸಂಖ್ಯಾತರ ಅವ್ರು ಯಾರು ಜೈಲಿಗೆ ಹಾಕಿರ? ಆರಾಮದಾರ ಅವರು. ಸರ್ ಈಗ
ಹೇಳ್ತೇನೆ, ಗುರು ರಾಘವೇಂದ್ರನೇ ಹೇಳ್ತೇನೆ, ಮಲ್ಲಿಂದ ಹೇಳ್ತೇನೆ, ಸ್ವಲ್ಪ ಕೇಳಿಸ್ಕೋ.
ಮಂತ್ರಿ ಮಾತಾಡಿ.
ಇವರೊಬ್ಬರ ಇವರೊಬ್ಬರ ಅಕಾಡೆಮಿ ಅಕಾಡೆಮಿ ಆಗ್ಬಿಟ್ಟಾರ ಅವ್ರು ಪಾಪ.
ಅವ್ರು ಹೇಳ್
ಬಾಳ ಹತ್ತ ಬಸವನಗುಡಿಯಲ್ಲಿದೆ
ಈ ಕಡೆ ಪಕ್ಕ ಇಲ್ಲ, ಆ ಕಡೆ ಪಕ್ಕ ಇಲ್ಲ. ಒಂದ್ ಪಕ್ಕ ತಾಳಿಯರ್ ಕಟ್ರಿ, ಒಂದ್ ಬಿಟ್ರೆ ಬಿಡ್ರಿ.
ಇಲ್ಲ, ಇದು ಏನಾಗಿದೆ ಅಧ್ಯಕ್ಷ?
ಈಗ
ಆಯ್ತು, ಹಂಪನಗೌಡ ಬಹಾದೂರ್ ಯಾಕೆ ಮಾತಾಡ್ತೀರಿ? ಹೆಬ್ಬಾರ್ ಅವ್ರೆ, ಅಲ್ಲಿ ಮಂತ್ರಿ ಬಿಲ್ ಬಗ್ಗೆ ಚರ್ಚೆ.
ರಾಜಣ್ಣ ಒಂದೇ ನಿಮಿಷ.
ಏ, ಇಲ್ಲ, ಇಲ್ಲ, ಒಂದ್ ನಿಮಿಷ, ಅರ್ಧ ನಿಮಿಷನೂ ಇಲ್ಲ.
ಇವರು ಹಂತ ಹಂತವಾಗಿ ಕರ್ನಾಟಕದಲ್ಲಿ ಸಹಕಾರ ರಂಗವನ್ನ ಕಪಿಮುಷ್ಟಿಗಿಟ್ಟುಕೊಂಡು ಸಹಕಾರ ಕ್ಷೇತ್ರವನ್ನು
ಸಭಾಧ್ಯಕ್ಷರೇ, ಸೌಹಾರ್ದ ಸಹಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಪಾಪ ಬಡವರೆಲ್ಲ ತಂದು
ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡುವಂತವರು ಸಹಕಾರಿಗಳಿದ್ದಾರೆ, ಸೌಹಾರ್ದ ಸಹಕಾರಿಗಳು ಇದ್ದಾರೆ. ಯಾವ ಯಾವ ಸಂಸ್ಥೆ ಸೌಹಾರ್ದ ಇರಲಿ, ಇನ್ನೊಂದು ಸಹಕಾರ ಸಂಸ್ಥೆ ಇರಲಿ, ಯಾವ್ದು ಅರ್ಬನ್ ಬ್ಯಾಂಕ್ ಇರಲಿ, ಎಲ್ಲೇ ಇರಲಿ, ಅಲ್ಲಿನ ಆಡಳಿತ ಮಂಡಳಿ ಮತ್ತೆ ಅಲ್ಲಿನ ನೌಕರರು ಎಲ್ಲಿ ಪ್ರಾಮಾಣಿಕವಾಗಿ ಜನಪರವಾಗಿ ಸಂಸ್ಥೆ ಪರವಾಗಿ ಕೆಲಸ ಮಾಡ್ತಾರೆ, ಆ ಸಂಸ್ಥೆಗಳಿಗೆ ಏನು ತೊಂದರೆ ಇಲ್ಲ.
ಒಂದ್ ನಿಮಿಷ ಮಂತ್ರಿ, ಅಮ್ಮ ಶಿವಾನಂದ.
ಏನ್ ಹೇಳ್ತೇನಪ್ಪ?
ಏ ಒಂದೇ ನಿಮಿಷ, ನಿಮ್ಗೊಂದು ರಿಕ್ವೆಸ್ಟು.
ರಿಕ್ವೆಸ್ಟ್ ಆಯ್ತಾ?
ಹೌದು. ಈಗ ಮ್, ಪಾಪ ಅವರು ಹೆಬ್ಬಾರ್ ಅವ್ರು ಹೇಳಿದ್ದು, ಸೌದಿಯವ್ರು ಹೇಳಿದ್ದು, ಈಗ ಸೌಹಾರ್ದದವ್ರಿಗೆ ಲಿಬ್ರಲೈಸೇಷನ್ ಕೊಟ್ಟಿರೋದು ಒಪ್ತೀವಿ, ಬಟ್ ಅನ್ಫಾರ್ಚುನೇಟ್ಲಿ ಅವರಿಗೆ ಸಿ ಆರ್ ಎ ರೇಷಿಯೋ ಇಲ್ಲ,
ಏನೇನು ಆರಂಭಿಸಿಲ್ಲ,
ಏನು ನಾರ್ಮ್ಸ್ ಇಲ್ಲ. ಸ್ವಲ್ಪ ಒಂದು ನಿಮಿಷ, ಎನ್ ಪಿ ಎ ಬಗ್ಗೆನೂ ಯಾರು ಕೇಳಲ್ಲ. ಈ ಅಲ್ಲ, ಅವ್ರಿಗೆ ಒಂದು ಸ್ವಲ್ಪ ಗೊತ್ತಿದೆ, ಎಲ್ಲಾನು ಗೊತ್ತಿದೆ.
ಮೈ- ಮೈಕ್ ನೋಡಿ ಅಲ್ಲಿ.
ಆದ್ರೆ ದುರ್ದೈವ ಏನಂದ್ರೆ ದುರ್ದೈವ ಏನಂದ್ರೆ ಈಗ ಇನ್ನೊಂದು ಕೋಆಪರೇಟಿವ್ ಅನ್ನ ಸಾಯ ಹೊಡೆದು ಒಂದು ಕೋಆಪರೇಟಿವ್ ಕೋಆಪರೇಟಿವ್ ಅನ್ನು ಹುಟ್ಟಿಸ್ತಕ್ಕಂಥ ಉದ್ದೇಶ ಇರಬಾರ್ದು. ಈಗ ಡಿ ಸಿ ಸಿ ಬ್ಯಾಂಕಿಗಳಿಗೂ ಡಿಪಾಸಿಟಿಗೆ ಅಫೆಕ್ಟ್ ಆಗ್ತಾ ಇದೆ, ಅವ್ರಿಗೆ ಗೊತ್ತಿದೆ. ಅರ್ಬನ್ ಬ್ಯಾಂಕ್ಸ್ ಅಂತೂ ಟೋಟಲಿ ಕೊಲ್ಯಾಪ್ಸ್ ಆಗಿ ಹೋಗ್ತಾ ಇದ್ದಾವೆ. ಯಾಕಂದ್ರೆ they are governed by R B I norms. R B ಐದವ್ರು ಬರ್ದೇ ಇದ್ರೆ ಇವ್ರು ಆರ್ ಸಿ ಎಸ್ ಅವರೇ ಬರ್ತಾರೆ ಮತ್ತೆ. ಬಟ್ ಒಂದಕ್ಕೆ ಫ್ರೀಡಮ್ ಕೊಟ್ಟು ಒಂದಕ್ಕೆ ರೆಗ್ಯುಲೇಷನ್ ಮಾಡ್ತಕ್ಕಂಥದ್ದು ಕೋಆಪರೇಟಿವ್ ಸ್ಪಿರಿಟ್ ಅಲ್ಲ. ಅದನ್ನ ಇನ್ನೊಂದು ಸ್ವಲ್ಪ ಅವ್ರು ಬೆಳಕು ಚೆಲ್ಬೇಕು, ಅದು ಗೊತ್ತಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಹೆಬ್ಬಾರ್ ಅವ್ರು ಹೇಳಿದ್ದು, ಶಿವಾನಂದ ಪಾಟೀಲ್ ಹೇಳ್ತಕ್ಕಂಥದ್ದು, ಸೌದಿ ಹೇಳ್ತಕ್ಕಂಥದ್ದು, ಇದರಲ್ಲಿ ಸತ್ಯ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಇದರಲ್ಲಿ ಕೆಲವು ಸಂಸ್ಥೆಗಳು ಸೌಹಾರ್ದ ಸಹಕಾರಿಗಳು ನಡೆಸ್ತಕ್ಕಂಥವು ಬಹಳ ಚೆನ್ನಾಗಿ ಕೆಲಸ ಮಾಡ್ತವೆ, ಕೆಲವು ಅಷ್ಟೇ ಕೆಟ್ಟಿದ್ದಾರೆ. ಆದರೆ ಕೆಟ್ಟಂಥ ಸೌಹಾರ್ದ ಸಹಕಾರಿಗಳಲ್ಲಿ ಡೆಪಾಸಿಟರ್ಸ್ ಇರ್ತಾರಲ್ಲ, ಅವ್ರು ಬಂದು ನಮ್ಮ ಆಫೀಸ್ ಮುಂದೆಗಡೆ ಅಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ಡಿಪಾಸಿಟ್ ಕೊಡಿಸಿ ಅಂತ ಬಂದು ನಿಲ್ತಾರೆ. ನಮಗೇನಿದೆ ಅಧಿಕಾರ ಆಗಿದ್ಮೇಲೆ ಅವ್ರನ್ನ ರೆಗ್ಯುಲೇಟ್ ಮಾಡದೇ ಇದ್ರೆ. ಮತ್ತೆ ಎರಡನೇದು ಅವ್ರು ಹೇಳ್ದಾಗೆ ನಿಮಗೆ ಎಸ್ ಎಲ್ ಆರ್ ಇಲ್ಲ, ಬ್ಯಾಂಕ್ಗಳಿಗಂತೂ ಇದ್ದೇ ಇರುತ್ತೆ, ಅದು ಸೌಹಾರ್ದ ಇರಲಿ ಇನ್ನೊಂದು ಇರಲಿ, ಬ್ಯಾ ಅರ್ಬನ್ ಬ್ಯಾಂಕ್ ಅಂತ ಹೇಳಿದ್ರೆ ಅಲ್ಲಲ್ಲ ಯತ್ನಾಳ್ ಒಂದು ನಿಮಿಷ ಕೇಳ್ಬಿಡಿ.
ಈಗ ನಿಮ್ ಕ್ರೆಡಿಟ್ ಸೊಸೈಟಿಗೆ ಎಲ್ಲ ಇವರು
ಮಾತಾಡ್ಸಿದ್ರೆ ತಪ್ಪಾಯ್ತು ಇವಾಗ ನಿಮ್ಗೆ.
ಮಂತ್ರಿ
ಬ್ಯಾಂಕ್
ಅಲ್ಲಲ್ಲ,
ಮಾತಾಡಿ. ನೀವು ಮತ್ತೆ ಅವ್ರ ಹೆಸರು ಕರೆದ ಅವ್ರು ನಿಲ್ಲುದಿಲ್ವ
ಕಂಟ್ರೋಲ್ನಾಗ ಕೊಡ್ಬೇಕು ಇವೆಲ್ಲ ಅದಾವು.
no no reserve bank
ಅವರು?
ನೀವೇನ
reserve bank control ಹೇಳ್ತೀನಿ ಈಗ ಸ್ವಲ್ಪ ಇರಿ.
ನಿಮ್ಮವರೇ ಸಹಕಾರಿ ಇಲಾಖೆ, ನಿಮ್ಮವ್ರ ಆಡಿಟರು, ಡಿ ಸಿ ಸಿ ಬ್ಯಾಂಕ್ನಾಗ ಏನಾಗಿದೆ ಎಲ್ಲ ಮೇಕಪ್ ಮಾಡಿ ಎಲ್ಲ ತಳಗ್ ರಿಪೋರ್ಟ್ ಹಾಕಿ ಎಲ್ಲ ಮುಚ್ಚಿ ಹಾಕ್ತೀರಿ.
ಏನಿದೆ ಸೌಹಾರ್ದದಲ್ಲಿ ಏನ್ ನಮ್ಮವ್ರು ಏನ್ ಮಾಡಕ್ಕಾಗ್ತದೆ? ನೋ ನೋ
ನಾ ನಮ್ಮ ನಿಮ್ಗೆ ಯಾರು ಇದು ಇರ್ತದೆ ಅದನ್ನ ಎಬ್ಬಿಸ್ತೀರಿ ಅಟ್ಟೆ.
ಏ
ಏನು ಡಿ ಸಿ ಸಿ ಬ್ಯಾಂಕ್ನಾಗ ಎಲ್ಲಾನು ಸ್ವಚ್ಛ ಅದಾರ, ಎಲ್ಲ ಬ್ಯಾಲೆನ್ಸ್ ಶೀಟ್ಗಳು ಎಲ್ಲಾನು ನಾರ್ಮ್ಸ್ ಪಾಲಿಸ್ತಾರೆ.
ಡಿ ಸಿ ಸಿ ಬ್ಯಾಂಕ್ಗಳಲ್ಲೂ ಕೂಡ ಬೇರೆ ಅರ್ಬನ್ ನೀವು ಹೇಳ ಡಿ ಸಿ ಸಿ
ಇಲ್ಲೇ ಇಲ್ಲ, ಇಲ್ಲೇ ಇಲ್ಲ.
ಅಧ್ಯಕ್ಷ
ಆಯ್ತು,
ರೇ
ಅಧ್ಯಕ್ಷ ಬರ್ಲಿ,
ನೀವು ನೀವು ಯಾಕೆ ಚರ್ಚೆ
ಏ ಸ್ವಲ್ಪ
ಅಧ್ಯಕ್ಷ ಹಾಗಿಲ್ಲ.
ಮಾಡ್ತೀರಿ? ಬಿಲ್ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಯಾಕೆ
ಕೇಳಪ್ಪ ಹೋಗ್ಲಿ, ಎಷ್ಟು ಸರಿ ಮಾತಾಡ್ತೀಯ?
ಡಿ ಸಿ ಸಿ
ನೀವು
ಎಲ್ಲ ಮಾಡ್ರಿ,
ಬ್ಯಾಂಕಿಗೆ ಡಿ ಸಿ ಸಿ
ಮಂತ್ರಿ ಅವರೇ, ನೀವು ಡೈರೆಕ್ಟ್ ಬಿಲ್ಲಿಗೆ ಬನ್ನಿ.
ಇಲ್ಲ ಇಲ್ಲ
ಬ್ಯಾಂಕಿಗೆ
ನೀವು ಅವ್ರ ಹೆಸರು ಕರೆದು
ಅಧ್ಯಕ್ಷರೇ,
ರಿಸರ್ವ್ ಬ್ಯಾಂಕ್
ಏನ್ ಮಾಡ್ತಾರೆ ಅವ್ರು ಮತ್ತೆ?
ಅಧ್ಯ ಅಧ್ಯಕ್ಷರೇ
ರಿಸ್ಟ್ರಿಕ್ಷನ್ ಇದೆ. ಡಿ ಸಿ ಸಿ ಬ್ಯಾಂಕಿಗೆ
ಏನ್ ರಿಸರ್ವ್ ಬ್ಯಾಂಕ್
ಎಲ್ಲ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ,
ರಿಸರ್ವ್ ಬ್ಯಾಂಕ್ ರೆಸ್ಟ್ರಿಕ್ಷನ್ ಇದೆ.
ನೂರ ನಾಲ್ಕು.
ನಿಮ್ಗೆ ಯಾವ ರೆಸ್ಟ್ರಿಕ್ಷನ್ ಇದೆ?
ಈ ಚರ್ಚೆಗೆ ಅವಕಾಶ ಕೊಡ್ಲಿ ಹೇಳ್ತೇನೆ,
ಎಲ್ಲ ಸೌಹಾರ್ದ ಸಹಕಾರಿಗಳು ಕೆಟ್ಟವು ಅಂತ ಹೇಳಿ ಸರಿಯಾಗಿ ನಡೀತಾ ಇಲ್ಲ
ಅಲ್ಲ, ನಿಮ್ಗೆ ಯಾವ ರೆಸ್ಟ್ರಿಕ್ಷನ್ ಇದೆ?
ಚರ್ಚೆಗೆ ಅವಕಾಶ ಕೊಡ್ಲಿ.
ಅಂತ ಹೇಳಿ ನಡೆಯೋ ಬಹಳ ಚೆನ್ನಾಗಿ ನಡೀತವೆ.
ಡಿ ಸಿ ಸಿ ಬ್ಯಾಂಕಿನ ಹಣೆ ಬಾರನು ಹೇಳ್ತೇನೆ ನಾನು.
ಸೌಹಾರ್ದಕ್ಕೆ ಯಾವ ರೆಸ್ಟ್ರಿಕ್ಷನ್
ಅದು ದೊಡ್ಡ
ನಡೀತಾ ಇರೋವನ್ನ
ಇದೆ?
ದೊಡ್ಡ ದೊಡ್ಡ ಕತೆ ಇದೆ.
ಸರಿಪಡಿಸ್ಲಿಕ್ಕೆ ನಮ್ಮ ಕಾಯ್ದೆನಲ್ಲಿ ನಮಗೇನು ಇಲ್ಲ, ಅವ್ರದ್ದೇ ಫೆಡರೇಷನ್ ಇದೆ, ಅವರೇ ಮಾಡ್ಕೋಬೇಕು ಅಂತಾರೆ.
ಓಕೆ,
ಅದರಿಂದ ಶಿವಾನಂದ ಪಾಟೀಲ್ ಹೇಳ್ದಂಗೆ ಡೆಪಾಸಿಟ್ ಬೇಸ್ ಇದೆಯಲ್ಲ, ಇವರು ಜಾಸ್ತಿ ಡೆಪಾಸಿಟ್ ಡೆಪಾಸಿಟ್ಗೆ ಬಡ್ಡಿ ಕೊಡ್ತಾರೆ ಅಂತ ಎಲ್ಲ ಅಲ್ಲಿ ಹೊರಟೋಗ್ತವೆ.
ಆಯ್ತು,
ಹಾಗಾಗಿ ಇವ್ರಿಗೆ ಗುರು ರಾಘವೇಂದ್ರ ಅಂತ ಹೇಳಿದ್ರಲ್ಲ, ಗುರು
ನಿರ್ಣಯ ಮಾಡ್ತಾರೆ.
ಅದು ಅದು ಬಿಡಿ. ಈಗ ಇದನ್ನು ಮಾತಾಡಿ, ಈ ಬಿಲ್ ಬಗ್ಗೆ ಮಾತಾಡಿ.
ರಾಘವೇಂದ್ರ ಅಂತ ಅದು ಅರ್ಬನ್ ಬ್ಯಾಂಕ್, ಅದು ಅರ್ಬನ್ ಅಲ್ಲ.
ಮಂತ್ರಿಗಳೇ, ಬಿಲ್ ಬಗ್ಗೆ ಮಾತಾಡಿ.
ಒಂದೇ ನಿಮಿಷ ಅವ್ರಿಗೆ ಹೇಳ್ಬಿಡ್ತೇನೆ. ಇಲ್ಲೇ ನಮ್ಮ ರವಿ ಸುಬ್ರಹ್ಮಣ್ಯ ಇಲ್ಲೆಲ್ಲ ಕೂತವ್ರು ಇಲ್ಲಿ
ಅಲ್ಲ, ನೀವು ನೀ ಅವ್ರು ಕೇಳ್ತಾರೆ, ಇನ್ನೊಂದು ಕೇಳಿ, ನೀವು ಬಿಲ್ ಬಗ್ಗೆ ಮಾತಾಡಿ ಬಿಡಿ.
ಬಿಲ್ ಬಗ್ಗೆನೆ ಆಯ್ತು ಮಂಜೂರು ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ ಅಧ್ಯಕ್ಷ.
ಆಯ್ತು, ಪರ್ಯಾಲೋಚನೆ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಏನಾಗಿದೆ? ಈಗ ಮಾನ್ಯ ಸಚಿವರು ತಿದ್ದುಪಡಿ ಮಂಡಿಸುವುದು.
ತಿದ್ದುಪಡಿ ತಿದ್ದುಪಡಿ ಒಂದು ಕ್ರಮ ಸಂಖ್ಯೆ ಒಂಬತ್ತು ಹತ್ತು ಹನ್ನೊಂದು ಅಂತ ಹಾಕ್ಬಿಟ್ಟಿದ್ದಾರೆ. ಅದನ್ನ ಹತ್ತು ಹನ್ನೊಂದು ಹನ್ನೆರಡು ಅಂತ ಹಾಕ್ಬೇಕಾಗಿತ್ತು, ಅದು ಒಂದು ನಂಬರ್ ಹೆಚ್ಚು ಕಡಿಮೆ ಆಗಿದೆ. ಇನ್ನೊಂದು ಐವತ್ನಾಲ್ಕನೇ ಪ್ರಕರಣ ತಿದ್ದುಪಡಿನಲ್ಲಿ ಸದಸ್ಯರ ಸಂಖ್ಯೆ ಈಗಾಗಲೇ ಮೇನ್ ಆಕ್ಟ್ ಅಲ್ಲಿ ಏನು ನಾವು ಮಾಡಿದ್ದೀವಿ ಅದನ್ನ ಅವ್ರಿಗೆ ಹೆಚ್ಚು ಮಾಡ್ತಕ್ಕಂಥದ್ದು, ಮತ್ತೆ ಹಾಗೇನೆ ನೇಮಕಾತಿದ್ದು ಕೂಡ ಕನಿಷ್ಠ ಸದಸ್ಯರ ಸಂಖ್ಯೆ ಮತ್ತು ಸ್ಥಾನಗಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಸಣ್ಣ ತಿದ್ದುಪಡಿ ಇದೆ. ಇದರೊಂದಿಗೆ ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ತೇನೆ ಅಧ್ಯಕ್ಷ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹನ್ನೊಂದರವರೆಗಿನ ಖಂಡಗಳು ತಿದ್ದುಪಡಿಗಳೊಂದಿಗೆ ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಹನ್ನೊಂದರವರೆಗಿನ ಖಂಡಗಳು ತಿದ್ದುಪಡಿಗಳೊಂದಿಗೆ ವಿಧೇಯಕದ ಅಂಗವಾದವು.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ವಿಧೇಯಕವನ್ನು ತಿದ್ದುಪಡಿಗಳೊಂದಿಗೆ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ತಿದ್ದುಪಡಿಗಳೊಂದಿಗೆ ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.